ಧನ್ಯವಾದ. ಟರ್ಷರಿ ಟ್ರೀಟ್ಮೆಂಟ್ ಪ್ಲಾಂಟ್ ಅಂತೂ ನಮ್ಮ ಹತ್ರ ಇಲ್ವೇ ಇಲ್ಲ. ಇದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸಬೇಕು. 1,000, 2,000 ಹೇಳಿದ್ರು ಸರ್ ಪ್ಯಾಕೆಟ್, 5,000 ಕಮ್ಮಿಕ್ಕಿಂತ ಪ್ಯಾಕೆಟ್ ಕರಾವಳಿ ಜಿಲ್ಲೆಗೆ ಆದ್ರೆ ಸಾಕಾಗುದಿಲ್ಲ ಸರ್.
ಆಯ್ತು ಭಾಗೀರಥಿ. Okay, thank you. ಗೊತ್ತಾಯ್ತು.
ದಯವಿಟ್ಟು ಸಭಾಧ್ಯಕ್ಷರು ಇದ್ರ ಬಗ್ಗೆ ಗಮನ ಹರಿಸಬೇಕು.
ಓಕೆ, ಬಾಕಿ ಬೇಗ.
ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಕರಾವಳಿ ಭಾಗದ ಸಮಸ್ಯೆಗಳ ಬಗ್ಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸ್ತಿದ್ದೇನೆ.
ಮೊದಲು ಪಣದಿನ ವಿಷಯ ಕೆಲ ಇಂಪಾರ್ಟೆಂಟ್ ಮಾತ್ರ, ಪೂರ ಲೋಕಲ್ ಸುಳ್ಯದ ವಿಷಯ ಆಯ್ತು, ಕರಾವಳಿ ವಿಷಯ.
ಆಯ್ತು ಆಯ್ತು, ಈಜಿ ಕರಾವಳಿ ವಿಷಯ ಸೈನ್ಯ ಬಂಟು ಸರ್. ಬಗರುಕುಂ ಯೋಜನೆ ಅಡಿಯಲ್ಲಿ ಮಂಜೂರಾದ ಜಮೀನುಗಳು ಮತ್ತು ಇತರ ಜಮೀನುಗಳ ಪ್ಲಾಂಟೇಶನ್ ಆಗದೆ ಹಾಗೆ ಇದೆ.
Okay,
ಅದನ್ನು ಆದಷ್ಟು ಬೇಗ ಎಲ್ಲ ಕಡೆಗಳಲ್ಲಿ ಮಾಡಿಕೊಡಬೇಕು ಅಂತ ಈ ಮೂಲಕ ವಿನಂತಿ ಮಾಡಿಕೊಳ್ತಿದ್ದೇನೆ.
very good,
ಮತ್ತೊಂದು, ಅರಣ್ಯ ಮತ್ತು ಕಂದಾಯ ಜಮೀನುಗಳ ಗಡಿ ಗುರುತಿಸುವಿಕೆ, ಅಲ್ಲಿ ನಮಗೆ ಸಂಬಂಧಪಟ್ಟ ಜಂಟಿ ಸರ್ವೆಯನ್ನು ವಿಶೇಷವಾಗಿ ರೂಪಿಸಬೇಕು ಮತ್ತು ಕಸ್ತೂರಿ ರಂಗನ್ ವರದಿಯನ್ನು ಸಂಬಂಧಪಟ್ಟ ಜಂಟಿ ಸರ್ವೆಗಳ ಮೂಲಕ ಗಡಿ ಗುರುತಿಸಿ ಮಾಡಿ ಅಗತ್ಯದ ಕ್ರಮ ಕೈಗೊಂಡು ಆ ಯಾವ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಬೇಕು ಅಂತೇಳಿ ಈ ಮೂಲಕ ವಿನಂತಿ ಮಾಡಿಕೊಳ್ತೇನೆ.
okay,
ಮತ್ತೊಂದು, ನಮ್ಮ ಕರಾವಳಿ ಭಾಗದಲ್ಲಿರುವ ವಿದ್ಯುತ್ ಸಮಸ್ಯೆಗಳು. ನಮಗೆ ನಿನ್ನೆಯಿಂದಲೇ ಮಳೆ ಸ್ಟಾರ್ಟ್ ಆಗಿದೆ. ಮಳೆ ಗಾಳಿ ಬಂದ ತಕ್ಷಣ ಮರ ಬಿದ್ದು ನಮ್ದು ಫಾರೆಸ್ಟ್ ಏರಿಯಾದ ಕಾರಣ ಎಲ್ಲ ಕಡೆ ವಿದ್ಯುತ್ ಸಂಪರ್ಕಗಳು ಕಡಿತ ಆಗ್ತದೆ. ಆದ್ದರಿಂದ ಆ ಸಮಸ್ಯೆಗೆ ಪೂರಕವಾದ ಪರಿಹಾರವನ್ನು ಸರ್ಕಾರ ಯೋಜನೆ ಮಾಡಿಕೊಳ್ಬೇಕಂತ ಈ ಮೂಲಕ ವಿನಂತಿ ಮಾಡಿಕೊಳ್ತೇನೆ.
very good.
ನಮ್ಮ ಜಿಲ್ಲೆಯ ಹಳದಿ ಮತ್ತು ಎಲೆಚುಕ್ಕಿ ರೋಗದ ಸಮಸ್ಯೆಗಳು, ಅಡಿಕೆ ನಮ್ಮಲ್ಲಿ ಗೊತ್ತಿದೆ ಕೃಷಿಕರು ಜಾಸ್ತಿ ಇರುವಂತದ್ದು.
Okay, ಗೊತ್ತಾ?
ಆದ ಕಾರಣ ಅದಕ್ಕೆ ಸಮಗ್ರ ಒಂದು ಸಂಶೋಧನೆಯನ್ನು ಮಾಡಿ ಔಷಧಿಯನ್ನು ನೀಡಿ ಬೇರೆ ಬೆಳೆಗಳನ್ನು ಬೆಳೆಯಲಿಕ್ಕೆ ಸರ್ಕಾರ ಅವರಿಗೆ ಅನುದಾನವನ್ನು ಕೊಟ್ಟು ಬೇರೆ ಬದಲಿ ಬೆಲೆಗೆ ಕಾಫಿ ಬೆಳೆ ಬೆಳೆಸಬಹುದಂತ ಯೋಜನೆಯನ್ನು ಮಾಡಿಕೊಂಡು ಅದಕ್ಕೆ ಪೂರಕವಾದ ಏನು ಸಮಗ್ರ ಯೋಜನೆ ಮಾಡಲಿಕ್ಕೆ ಅನುದಾನವನ್ನು ಒದಗಿಸಿಕೊಡ್ಬೇಕು ಅಂತ ಈ ಮೂಲಕ ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ತೇನೆ. ಅದೇ ರೀತಿ ಇವತ್ತು ಶಿಕ್ಷಕರು, ಇವತ್ತು ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರು ಬಹಳಷ್ಟು ಜನ ನಮ್ಮ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಿದ್ದಾರೆ.
ಓಕೆ, ಅದೆಲ್ಲ ಕಡೆ ಇದ್ದಾರೆ,
ಬರೇ ಸಂಬಳ, ಹೌದು ನಿಮ್ಮ ಕಡೆ ಕೂಡ ಇದ್ದಾರೆ ಸರ್, ಸಂಬಳ ಕಡಿಮೆ ಇದೆ ಅವರಿಗೆ.
ಇಡೀ ರಾಜ್ಯದಲ್ಲಿದ್ದಾರೆ ಈಗ.
ರಾಜ್ಯದೆಲ್ಲ ಅಲ್ಲಿ ನಾನು ಕರಾವಳಿ ಪ್ರದೇಶದವನ್ನು ಮಾತಾಡ್ತಿದ್ದೇನೆ, ಅವರೆಲ್ಲರಿಗೂ ಸಂಬಳ ಜಾಸ್ತಿ ಮಾಡಬೇಕು.
ಓಕೆ,
ಮತ್ತೆ ಅವರನ್ನೇ ಕಾಯಂ ಇನ್ನು ಆ ಏನು ಉಪನ್ಯಾಸವನ್ನು ಆಯ್ಕೆ ಮಾಡುವಾಗ ಅವರನ್ನೇ ಕಾಯಂ ಶಿಕ್ಷಕರಾಗಿ ನೇಮಕಗೊಳಿಸಿಕೊಳ್ಬೇಕು ಆದ್ಯತೆ ಮೇರೆಗೆ ಅಂತ ವಿನಂತಿ ಮಾಡಿಕೊಳ್ತಿದ್ದೇನೆ.
ಆಯಿತು.
ಅದೇ ರೀತಿ ನಮ್ಮ ಕ್ಷೇತ್ರದಲ್ಲಿ ಈಗಾಗಲೇ ನಮ್ಮ ಕರಾವಳಿಯ ಸಂಸ್ಕೃತಿಯನ್ನು, ಜನಪದ ಶೈಲಿಯ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಿಕ್ಕೆ ಏನು ಯುವಜನ ಮೇಳಗಳು ನಡೀತಾ ಇತ್ತು. ಇತ್ತೀಚೆಗೆ ತಾಲೂಕು ಮಟ್ಟದ ಯುವಜನ ಮೇಳಗಳು ನಡೀತಿಲ್ಲ ಸರ್. ನಮ್ಮ ಯುವಕ ಯುವತಿ ಮಂಡಲಗಳ ಏನು ಯುವಕ ಯುವತಿಯರಿಗೆ ಈ ನಮ್ಮ ಸಂಸ್ಕೃತಿಯನ್ನು ಉಳಿಸಲಿಕ್ಕೆ ಮುಂದಿನ ಪೀಳಿಗೆಗಳನ್ನು ಕೊಂಡೊಯ್ಯಲಿಕ್ಕೆ ಮತ್ತು ಜನಪದ ಶೈಲಿಯನ್ನು ಬೆಳೆಸಿ ಉಳಿಸಿಕೊಳ್ಳಲಿಕ್ಕೆ ಬೇಕಾಗಿ ನಮ್ಮ ತಾಲೂಕು ಮಟ್ಟದ ಯುವಜನ ಮೇಳಗಳನ್ನು ಪ್ರಾರಂಭಗೊಳಿಸಬೇಕು. ಅದಕ್ಕೆ ಕನಿಷ್ಠ 1 ಲಕ್ಷ ಅನುದಾನವನ್ನು ತಾಲೂಕು ಮಟ್ಟದ ಯೋಜನೆ ಮೇಳಕ್ಕೆ ಕಾರ್ಯರೂಪ ತರಲಿಕ್ಕೆ ಯೋಜನೆಯಲ್ಲಿ ಹಾಕಿಸಿಕೊಳ್ಬೇಕು ಅಂತ ನಾನು ಈ ಮೂಲಕ ವಿನಂತಿ ಮಾಡಿಕೊಳ್ತಿದ್ದೇನೆ.
ಓಕೆ, ಧನ್ಯವಾದ.
ಅದೇ ರೀತಿ KSRTC ಸಮಸ್ಯೆ ಸರ್. KSRTC ಬಸ್ಸುಗಳಿಗೆ ಕಂಡಕ್ಟರ್ಗಳು ಮತ್ತು ಏನು ಡ್ರೈವರ್ಗಳು ಬರ್ತಾರೆ, ಬೇರೆ ರಾಜ್ಯದವರು ಬಂದು ಬೇರೆ ಜಿಲ್ಲೆಯವರು ಬಂದ ತಕ್ಷಣ ನಮಗೆ ಅಲ್ಲಿ ಸಮಸ್ಯೆ ಆಗ್ತದೆ. ಈಗಲೇ ಬಸ್ ಇಲ್ಲ, ಶಾಲೆ ಮಕ್ಕಳಿಗೆ ಬಸ್ ಇಲ್ಲ, ಎಲ್ಲ ಫ್ರೀ ಇಂದಾಗಿ ಮಹಿಳೆಯರು ಮತ್ತು ಸರ್ಕಾರಿ ಉದ್ಯೋಗಿದವರು ಎಲ್ಲರೂ ಅದರಲ್ಲೇ ಹೋಗುವ ಕಾರಣ ಶಾಲಾ ಮಕ್ಕಳಿಗೆ ಭಾರಿ ಕಷ್ಟ ಆಗಿದೆ.
ಆಯ್ತು,
ನಮ್ಮ ಮಲೆನಾಡು ಪ್ರದೇಶದಲ್ಲಿ, ಕಾಡು ಪ್ರದೇಶದಲ್ಲಿ ಇದ್ದ ಸಂಜೆಗೆ ನನಗೆ ಫೋನ್ ಬರ್ಲಿಕ್ಕೆ ಈ ಹೊತ್ತಿಗೆ ಶುರು ಆಗ್ತದೆ.
ಸರಿ,
ಬಸ್ ಇಲ್ಲ, ಬಸ್ ಸ್ಟ್ಯಾಂಡ್ ಅಲ್ಲಿ ಹೆಣ್ಣು ಮಕ್ಕಳು ಬಾಕಿ ಆಗಿದ್ದಾರೆ, 100 ಜನ ಬಾಕಿ ಆಗಿದ್ದಾರೆ, 50 ಜನ ಬಾಕಿ, ನಿಮ್ಮ ಮನೆಗೆ ಹೋಗ್ಲಿಕ್ಕೆ ಕಾಡು.
ಆವು,
ಅದಕ್ಕೋಸ್ಕರ ಬಸ್ಸಿನ ವ್ಯವಸ್ಥೆಗೋಸ್ಕರ ಎಲ್ಲ KSRTCಯ ಏನು ಸಿಬ್ಬಂದಿಗಳನ್ನ ಆದಷ್ಟು ಶೀಘ್ರದಲ್ಲಿ ನೇಮಕ ಮಾಡಿ ಸಮಸ್ಯೆ ಪರಿಹರಿಸಿಕೊಳ್ಳಬೇಕು. ಮತ್ತೆ ಒಂದು ವಿಷಯ, ಅವರಿಗೆ ಒಂದಿರುವಂತಹ ಸಮಸ್ಯೆ, KSRTCಯ ಕಂಡಕ್ಟರ್ ಮತ್ತು ಡ್ರೈವರ್ಗಳು ಏನು ಗ್ರಾಮೀಣ ಪ್ರದೇಶದಲ್ಲಿ ಆಲ್ಟ್ ಆಗ್ತಾರೆ. ಅವರಿಗೆ ಸರ್ ಮಳೆಗಾಲದಲ್ಲಿ ನಮ್ಮ ಬಸ್ಸುಗಳು ಸೋರುವಂತ ಬಸ್ಸು ನಮ್ಮ ಹಳ್ಳಿ ಪ್ರದೇಶದಲ್ಲಿ ಬರುವುದು ಗೊತ್ತಿದೆ ನಿಮಗೆ. ಅದಕ್ಕೋಸ್ಕರ ಅವರು ಹಾಲ್ಟ್ ಆಗುವ ಪ್ರದೇಶದಲ್ಲಿ ಅವರಿಗೊಂದು ನಿವೇಶನ, ಅಲ್ಲಿ ವಾಸ್ತವ್ಯಕ್ಕೊಂದು ಕೊಠಡಿ ಮತ್ತು ಶೌಚಾಲಯದ ಒಂದು ವ್ಯವಸ್ಥೆಯನ್ನು ಮುಂದಿನ ದಿನದಲ್ಲಿ ಈ ಯೋಜನೆಯಲ್ಲಿ ಅಳವಡಿಸಿಕೊಂಡವರಿಗೆ ಆ ಯೋಜನೆಯನ್ನು ತರಬೇಕು ಅಂತ ಈ ಮೂಲಕ ವಿನಂತಿ ಮಾಡಿಕೊಳ್ತಿದ್ದೇನೆ.
ಆಯ್ತು, ಸರಿ, ಓಕೆ, thank ಈಗ thank you.
ಅದೇ ರೀತಿ ಇನ್ನೊಂದೆರಡು ವಿಷಯ, ಮಹಿಳೆ ಆದ ಕಾರಣ ಎಲ್ಲರ ಪರವಾಗಿ ನಾನು ಯಾರಿಲ್ಲ, ನಾನು ದಕ್ಷಿಣ ಕನ್ನಡದಲ್ಲಿ ಒಬ್ಬಳೇ ಮಹಿಳೆ
ಕಡಿಮೆ ಮಹಿಳೆಯರು ಕಡಿಮೆ ಮಾತಾಡಬೇಕು.
ಕೊಡ್ಬೇಕು ಕೊಡ್ಬೇಕು ಕೊಡ್ಬೇಕು.
ಇರುವಂತದ್ದು. ಅದಕ್ಕೆ
ಬಂಗದ ಪೂರ ಪಣದುಲ್ಲರು.
ನಮ್ದು ಆರೋಗ್ಯ ಕೇಂದ್ರಗಳು ಈಗಾಗಲೇ ಡಾಕ್ಟರ್ ಇಲ್ಲದೆ ಬಹಳಷ್ಟು
ಅದು ನಿಮ್ಮ ಏರಿಯಾ ಅಲ್ಲಮ್ಮ, ಇಡೀ ಕರಾವಳಿ ಬಗ್ಗೆ ಮಾತಾಡಿ. ಆಯ್ತು, ಮತ್ತೆ ಬೇಗ ಹೇಳಿಬಿಡಿ.
ಕರಾವಳಿಯಲ್ಲಿ ಸರ್, ಕರಾವಳಿಯಲ್ಲಿ ಆರೋಗ್ಯ ಕೇಂದ್ರಗಳು ಎಲ್ಲ ಪ್ರಾಥಮಿಕ ಹಳ್ಳಿಯಲ್ಲಿರುವಂತ ನೋಡಿ ಸರ್, ಬೆಳ್ತಂಗಡಿ ತಾಲೂಕು ಮಟ್ಟದ ಆರೋಗ್ಯ ಕೇಂದ್ರಗಳೇ ಸರಿ ಇರುವುದಿಲ್ಲ, ನಮ್ಮ ಸುಳ್ಯದಲ್ಲಿ ಇಲ್ಲ, ಪುತ್ತೂರಲ್ಲಿ ಡಾಕ್ಟರ್ ಇಲ್ಲ. ನಾವೇನ್ ಮಾಡ್ತೀವಿ, ಪುತ್ತೂರು, ಸುಳ್ಯ, ಬೆಳ್ತಂಗಡಿ ಅವರೆಲ್ಲ ಮಂಗಳೂರಿಗೆ ಹೋಗ್ಬೇಕು, ನಿಮ್ಮ ವೆಲ್ನಾಕ್ ಹಾಸ್ಪಿಟ್ಲ್ಗೆ ಬರಬೇಕು. ಅಲ್ಲಿ ಬರುವಾಗ ಅರ್ಧದಲ್ಲಿ ಅವನ ಪ್ರಾಣ ಹೋಗ್ತದೆ. ಅದಕ್ಕೋಸ್ಕರ 24 ಅವರ್ ಡಾಕ್ಟರ್ ಇರುವಂತ ವ್ಯವಸ್ಥೆ ಮಾಡಬೇಕು. ನಮ್ಮ ಸುಬ್ರಹ್ಮಣ್ಯ ಕ್ಷೇತ್ರ 1,00,000 ಜನ ನಿರಂತರವಾಗಿ ಆ ಕ್ಷೇತ್ರಕ್ಕೆ ಬರ್ತಾರೆ. ಆ ಕ್ಷೇತ್ರದ ಹಾಸ್ಪಿಟಲ್ ಅಲ್ಲೇ ಒಂದು ಸಕ್ರಿ ಡಾಕ್ಟರ್ ಇಲ್ಲ, 24 ಗಂಟೆ ಅಲ್ಲಿ ಸರ್ವಿಸ್ ಕೊಡದ ಕಾರಣ ಮೊನ್ನೆ ಒಬ್ರು ಮೊನ್ನೆ ಮೊನ್ನೆ ಅರ್ಧ ದಾರಿಯಲ್ಲಿ ತೀರ್ಕೊಂಡು ಅಲ್ಲಿ ವ್ಯವಸ್ಥೆ ಸರಿ ಇಲ್ಲದ ಕಾರಣ 3 ಗಂಟೆ ಅಲ್ಲಿ ಡಾಕ್ಟರ್ ಕೂರಿಸಿ ಅವರಿಗೆ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಆಗದೆ ಮಂಗಳೂರಿಗೆ ಹೋಗೋ ಅರ್ಧ ದಾರಿಯಲ್ಲಿ ಪ್ರಾಣ ಕಳ್ಕೊಂಡು ಅಂತ ಪ್ರಾಣ ತುಂಬಾ ಹೋಗಿದೆ.
ಆಯ್ತು,
ಅದಕ್ಕೋಸ್ಕರ ಇನ್ನು ಮುಂದೆ ಆದ್ರೂ ನಾವು ಬರೇ ಬಜೆಟ್ ಅಲ್ಲಿ ಅದು ಇದು ಅಂತ ಹೇಳೋದಕ್ಕಿಂತ ಮನುಷ್ಯ ಬದುಕಿದ್ರೆ ಮಾತ್ರ ಎಲ್ಲವನ್ನು ಮಾಡ್ಲಿಕ್ಕೆ ಸಾಧ್ಯ.
ಓಕೆ,
ಅವನನ್ನು ಬದುಕಿಸುವಂತ ಕೆಲಸ ಆಗ್ಬೇಕು. ಡಾಕ್ಟರ್ಗಳು ಆಸ್ಪತ್ರೆಯಲ್ಲಿ ಸರಿಯಾಗಿರುವಂತ ಒಂದು ವ್ಯವಸ್ಥೆಗೆ ನೀವು ಪ್ರಥಮ ಆದ್ಯತೆಯನ್ನು ಅದಕ್ಕೆ ಕೊಟ್ಟು ಮಾಡಬೇಕು ಅಂತ ಹೇಳ್ತಿದ್ದೇನೆ.
ಸರಿ,
ಮತ್ತೊಂದು ನಮ್ದೊಂದು ಮತ್ತೆ ಲಾಸ್ಟ್ ಒಂದು ನಮ್ಮ ಕ್ಷೇತ್ರದ ಒಂದು ಬೇಡಿಕೆ, ಕುಕ್ಕೆ ಸುಬ್ರಹ್ಮಣ್ಯ, ಸುಳ್ಯ, ಅರಂತೋಡು, ತೊಡಿಕಾಣ, ಕರಿಕೆ, ಭಾಗಮಂಡಲ, ತಲಕಾವೇರಿಗೆ ಹೋಗುವ ರಸ್ತೆ. ಆ ರಸ್ತೆಗೆ ಈಗಾಗಲೇ ಒಂದು 5 ಕಿಲೋಮೀಟರ್ ಫಾರೆಸ್ಟ್ ಏರಿಯಾ ಬರ್ತದೆ. ಅದಕ್ಕೋಸ್ಕರ ಆ ರಸ್ತೆಗೆ ಒಂದು ಅನುದಾನವನ್ನು ಫಾರೆಸ್ಟ್ ಮಿನಿಸ್ಟರ್ ಇದ್ದಾರೆ, ಅವರು ಅದಕ್ಕೆ ಒಂದು ಅನುಮತಿಯನ್ನು ಕೊಟ್ಟು ಆ ರಸ್ತೆ ಆಗುವಾಗ ಪೊನ್ನಣ್ಣರೊಟ್ಟಿಗೆ ನಾನು ಮಾತಾಡಿದೆ, ಪೊನ್ನಣ್ಣರು ಇದ್ದಾರೆ, ಮತ್ತೆ ನಮ್ಮ ಮಂತರ್ಗೌಡ ಕೊಡಗು 2 ಜಿಲ್ಲೆಯ ಶಾಸಕರು, 3 ಜಿಲ್ಲೆಯ ಶಾಸಕರೊಟ್ಟಿಗೆ ಸೇರಿ ಆ ಸಂಪರ್ಕ ಅಂದ್ರೆ ಸುಬ್ರಹ್ಮಣ್ಯಕ್ಕೆ 25 ಕಿಲೋಮೀಟರ್ ಹೋಗುವ ಒಂದು ಸಂಪರ್ಕ ರಸ್ತೆ, ಇಲ್ಲದ್ರೆ 60 ಕಿಲೋಮೀಟರ್ ಸುತ್ತು ಬರುವಂತ ರಸ್ತೆ ಆಗ್ತದೆ.
ಆಯ್ತು, ಸರಿ,
ಅದನ್ನು ಆ ರಸ್ತೆಗೆ ಅನುದಾನವಿಟ್ಟು ಅದಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು ಸಮಗ್ರ ಅಭಿವೃದ್ಧಿಯಲ್ಲಿ ಸುಳ್ಯದಲ್ಲಿ ಬರುವಂತ ಎಲ್ಲಾ ಸಮಸ್ಯೆಗಳಿಗೆ ನೀವು ಸಕ್ರಿಯರಾಗಿ ಸಹಕಾರ ಕೊಟ್ಟು ನಮ್ಮ ಧ್ವನಿಯಾಗಿ ನೀವು ಆ ಸಭಾಧ್ಯಕ್ಷರು ಮಾತನಾಡಬೇಕು ಅಂತ ಈ ಮೂಲಕ ವಿನಂತಿ ಮಾಡಿಕೊಳ್ತಾ, ಎಂಕ ಅವಕಾಶ ಮಂತ್ಗೋರ್ನ ಮಾನ್ಯ ಸಭಾಪತಿಗಳಿಗೆ ತುಂಬು ಹೃದಯದ ಧನ್ಯವಾದನು ಸಮರ್ಪಣೆ ಮಂತಂದುಲ್ಲೆ.
ಆಯ್ತಮ್ಮ, ಓಕೆ,
ಧನ್ಯವಾದ.
ಈಗ ಬಹುಶಃ ಕರಾವಳಿ ಸಂಬಂಧ ಚರ್ಚೆ ಮಾಡಿದ ಒಂದು ಸೆಕೆಂಡ್ ಮುಗಿಸ್ತೇನೆ. ಏನಿದೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಅದನ್ನು ನೋಟ್ ಮಾಡಿಕೊಂಡು ಅದ್ರ ಬಗ್ಗೆ ಮೀಟಿಂಗ್ ಕರೀತಾರೆ ಮತ್ತು ಅದನ್ನು ಉತ್ತರ ಕೊಡ್ತಾರೆ. ಈಗ ತಾವೆಲ್ಲ ಅಭಿವೃದ್ಧಿ ಬಗ್ಗೆ, ಬ್ರಿಡ್ಜ್ ಬಗ್ಗೆ, ರಸ್ತೆ ಬಗ್ಗೆ, ಡೆವಲಪ್ಮೆಂಟ್ ಬಗ್ಗೆ ತಾವೆಲ್ಲ ಹೇಳಿದ್ದೀರಿ, ಸಂತೋಷ. ಸಮಸ್ಯೆಗಳು ಈಗ ನಾನು ಕೂಡ ಹೇಳ್ದಷ್ಟೇ, ಎಲ್ಲವೂ ಕೂಡ ಅಭಿವೃದ್ಧಿ ಆಗುವ ವಿಚಾರ ಆಗಬೇಕು. ಅದು ನನ್ನ ಲೆಕ್ಕದಲ್ಲಿ ಒಂದು ಸಮಗ್ರ ಅಭಿವೃದ್ಧಿ ಯಾವುದು ಅಂತ ಹೇಳಿದರೆ, ಒಂದು ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಯಾವುದು ಅಂತ ಹೇಳಿದರೆ ಎಷ್ಟು ಬ್ರಿಡ್ಜ್ ಕಟ್ಟಿದ್ದೇವೆ, ಎಷ್ಟು ರೋಡ್ ಕಟ್ಟಿದ್ದೇವೆ, ತೋಡುಗ ನೀರು, ಇದು ಅಲ್ಲ ನನ್ನ ಲೆಕ್ಕದಲ್ಲಿ. ಒಂದು ಕ್ಷೇತ್ರದ ಇಡೀ ಸಂಪೂರ್ಣವಾದ ಅಭಿವೃದ್ಧಿ ಯಾವಾಗ ಕಾಣ್ತ ಅಂತ ಹೇಳಿದರೆ, ಒಂದು ಕ್ಷೇತ್ರದ ಅದು ಮುಖ್ಯ ರಸ್ತೆ ಮತ್ತು ಪೇಟೆಯಲ್ಲಿ ಒಂದು ಮುಸ್ಲಿಂ ಮಕ್ಕಳ ಮಕ್ಕಳು, ಹಿಂದೂ ಮಕ್ಕಳ ಹಿಂದೂ ಸೋದರ ಮಕ್ಕಳು, ಕ್ರಿಶ್ಚಿಯನ್ ಸೋದರ ಮಕ್ಕಳು, ದಲಿತರ ಮಕ್ಕಳು, ಬಡವರ ಮಕ್ಕಳು, ಶ್ರೀಮಂತರ ಮಕ್ಕಳು, ಎಲ್ಲ ಮಕ್ಕಳು ಕೈ ಕೈ ಹಿಡಿದುಕೊಂಡು ಸಂತೋಷದಿಂದ ನಲಿದಾಡುವ ವಾತಾವರಣ ನಾವು ಯಾವಾಗ ನಿರ್ಮಾಣ ಮಾಡ್ತೇವೋ ಅದು ನಿಜವಾದ ಅಭಿವೃದ್ಧಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ಒಂದು ವಾತಾವರಣ ನಾವು ನಿರ್ಮಾಣ ಮಾಡಬೇಕು. ಅದು ವಾತಾವರಣ ನಿರ್ಮಾಣ ಮಾಡಬೇಕಾದ್ರೆ ಬರೀ ಶಾಸಕರು ಮಾತ್ರ ಅಲ್ಲ, ಪ್ರತಿಯೊಂದು
ಕರಾವಳಿಯಲ್ಲಿ ಹೇಳ್ತಿದ್ದೀರಾ, ಇಡೀ ರಾಜ್ಯಕ್ಕೆ ಹೇಳ್ತಿದ್ದೀರಾ ಸಭಾಧ್ಯಕ್ಷರೇ?
ನನ್ನ ಲೆಕ್ಕಲ್ಲ ಹೇಳಿದೆ ನಾನು. ಒಂದು ಎರಡನೇ ಅಂತ ಹೇಳಿ ಅದು ಶಾಸಕರು ಮಾತ್ರ ಪ್ರತಿಯೊಂದು ಮನೆಯಲ್ಲಿ ಕೊಡೋದಕ್ಕೆ ಸಹಕಾರ ಕೊಡಬೇಕು. ಸೋದರತೆ ಮತ್ತು ವಿಶ್ವಾಸ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಶಾಸಕರ ನೇತೃತ್ವವನ್ನು ಅವರವರ ಕ್ಷೇತ್ರದಲ್ಲಿ ಅವರವರು ವಹಿಸ್ಕೊಳ್ಬೇಕು. ಪ್ರತಿಯೊಬ್ಬ ಒಂದು ಹೆಜ್ಜೆ ಮುಂದಿಟ್ಟರೆ ಪ್ರತಿಯೊಬ್ಬ 10 ಹೆಜ್ಜೆ ನಮಗೆ ಜೊತೆಗೂಡಿ ಸೌಹಾರ್ದ ಮತ್ತು ವಿಶ್ವಾಸ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಖಂಡಿತವಾಗಿಯೂ ಬರ್ತಾರೆ. ನಮ್ಮ ಜವಾಬ್ದಾರಿ ಏನು? ನಮ್ಮ ನಮ್ಮ ವ್ಯಾಪ್ತಿಗೆ ಯಾರೇ ದ್ವೇಷ ಭಾಷಣ ಮಾಡಲಿಕ್ಕೆ ಬರ್ತಾರೆ ಅವರಿಗೆ ಅವಕಾಶ ಮಾಡಿ ಕೊಡಬಾರ್ದು. ಯಾವುದೊಂದು ಸಮಸ್ಯೆ ಬಂದಾಗ ನಾವು ಸಮಸ್ಯೆಯನ್ನು ಬಗೆಹರಿಸುವಂತ ಪ್ರತಿನಿಧಿಗೆ ಆಗಬೇಕು ಹೊರತು ಸಮಸ್ಯೆಯಲ್ಲಿ ಸಮಸ್ಯೆ ಹುಡುಕಿಕೊಂಡು ಸಮಸ್ಯೆ ಸೃಷ್ಟಿಸುವಂತ ನಮ್ಮಲ್ಲಿ ಇವತ್ತು ವಿಚಾರ ಆಗಬಾರ್ದು. ಇಂತಹ ನಾಯಕತ್ವ ಮುಖಾಂತರ ತಾವು ಹೋದರೆ ಒಂದು ಅತ್ಯುತ್ತಮವಾದ ವಿಶ್ವಾಸಭರಿತವಾದ ಸಮಾಜ, ಅಭಿವೃದ್ಧಿಯ ಕರಾವಳಿ ಪ್ರದೇಶ ಖಂಡಿತ ಬರ್ತಾ ಅಂತ ಹೇಳಿಕೊಂಡು ಎಲ್ಲದಕ್ಕೆ ಸಹಕಾರ ಕೊಡ್ಬೇಕು ಹೇಳಲಿಕ್ಕೆ ನಾನು ಇವತ್ತು ಬಯಸಿ 2 ಬಿಲ್ಗಳಿದೆ,
ಮುಖ್ಯಮಂತ್ರಿ ಉತ್ತರ ನೀವೇ ಕೊಟ್ಬಿಟ್ರಲ್ಲ.
ಅಂದ್ರೆ ಒಟ್ಟಾರೆ ನಿಮ್ಮ ತಾತ್ಪರ್ಯ ಏನು ಅಂತ ಕೇಳಿದ್ರೆ, ಎಲ್ಲರೂ ವಿಶ್ವಾಸದಿಂದ ಬದುಕೋಣ, ಅಭಿವೃದ್ಧಿಗೆ ಸರ್ಕಾರ ಹಣ ಕೊಡಲ್ಲ,
ಅಲ್ಲ, ಮುಖ್ಯಮಂತ್ರಿ ಉತ್ತರ ನೀವೇ ಕೊಟ್ಬಿಟ್ರಿ ಕರಾವಳಿಯವರಿಗೆ.
ಆಟೋಮೆಟಿಕ್ ಆಗ್ತದೆ.
ಇಷ್ಟನ್ನೇ ವಿಶ್ವಾಸದಿಂದ ಇರೋಣ ಅಂತ ಅಷ್ಟೇ.
ಸೌಹಾರ್ದವಾಗಿ ಹೋಗಿ
ನಿಮ್ದು
ಓಕೆ,
ಕೈ ಕೈ
ವಿಶ್ವಾಸದಿಂದ ಇರ್ಲಿಕ್ಕೆ ಯಾರು ನಾವೇನ್ ಬೇಡ ಅಂತ ಹೇಳಿದಿವ? ಎಲ್ಲರೂ ವಿಶ್ವಾಸದಿಂದ ಇರೋದು.
ಅದನ್ನ ನಾನು ಹೇಳ್ಬೇಕಾದ್ರೆ ಹೇಳುವಂಥದ್ದೇ.
ಇದ್ರ ಹಿನ್ನೆಲೆಯಲ್ಲಿ ಒಂದು ಪ್ಯಾಕೇಜ್ ಅನ್ನ ಕೊಡಬೇಕು, ಇಡೀ ಸಮಗ್ರ ಅಭಿವೃದ್ಧಿ ಆಗಬೇಕು ಅಂತೇಳಿ ಇಷ್ಟು ಭಾಷಣ ಮಾಡಿದ್ದು.
ಓಕೆ,
ಸಾಮರಸ್ಯದಿಂದ ಬದುಕಬೇಕು ಅಂತ ಹೇಳಲಿಕ್ಕೆ ನಮಗೆ ಗೊತ್ತಿಲ್ವಾ? ಸಾಮರಸ್ಯದಲ್ಲೇ ಇರೋದು ನಾವು.
ಆಯ್ತು ಅವರು ಎಸ್,
ನಿಮ್ಮನ್ನ ಅಧ್ಯಕ್ಷರಾಗಿ ಒಪ್ಕೊಂಡಿದ್ರೆ ಸಾಮರಸ್ಯ ಅಲ್ಲೇನು?
ಅದನ್ನ ನಾನು ಹೇಳ್ದೆ, ಎಲ್ಲ ಕಡೆ ಆಗ್ಲಿ ಅದು. ಈಗ ಬಿಲ್ ಒಂದು ನಿಮಿಷ, ಎರಡು ಬಿಲ್ ಇದೆ. ಮಾನ್ಯ ಸಚಿವರು,
ಅಮೂಲ್ಯವಾದ ಸಮಯ ಕೊಟ್ಟು ಬರೀ ಖಾಲಿ ಪುಟ್ಟಿ ನಂದು ಪೂಜಾ ಪೂಜಾರಯ್ಯ ಅಂತ ಒಂದು ಗಾದೆ ಹೇಳ್ತಾರೆ ಹಳ್ಳಿ ಕಡೆ, ಹಂಗಾಯ್ತು ನಿಮ್ದು.
ಕನ್ನಡ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಬಿಲ್.